Hi friend, welcome to my channel. ನಾ ಮನ್ವಿತ್. ಈ ನೋಡಿ ಫ್ರೆಂಡ್ಸ್, ನಾ ಬೆಳಿಗ್ಗೆ ಎದ್ದು ಉಶ್ ಮಾಡಿ ಬ್ರಷ್ ಮಾಡಿ ಇವತ್ತು ನಾನು ಉಶ್ ಮಾಡೀನಿ. ಈಗ ಮಮ್ಮಿ ತನುಗ ಉಶ್ ಮಾಡಿಸ್ತಾಳ. ಇವತ್ತು ಮಮ್ಮಿ ನಮ್ಗೆ ಸ್ಪೆಷಲ್ ಮಾಡಕ್ಕಂತಲ್ಲ, special special dosa.
Special special dosa.
But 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 special.
ಎದ್ದು ತಾನ ಬ್ರಷ್ ಮಾಡಿ, ತಾನಾನ Brush ಮಾಡಿ ಈಗ ತಾನ ಜಳಕ ಮಾಡಿ ಬಂದಾನ್ರಿ.
But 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 special.
ತನ ಸುಮ್ನಿರ. ಇವತ್ತು ತನ್ಮಯಿಗೆ ಏನೋ ಮೂಡ್ ಬಂದೈತೋ ಗೊತ್ತಿಲ್ಲ, ಬೆಳಿಗ್ಗೆ ಬೆಳಿಗ್ಗೆ ನಂಗೂ ಜಳಕ ಮಾಡಿಸ್ ಮಮ್ಮಿ ಇವತ್ತು ಅಂತಂದಾನ್ರಿ. ಹಂಗಾಗಿ ಅವ್ನು ಕೇಳೋದು ಹೆಚ್ಚ, ನಾವು ಮಾಡ್ಸೋದು ಹೆಚ್ಚ ಅಂತೇಳಿ ಮೊದ್ಲೀಗ ಇವನ್ ತನಗೆ ನೀರು ಇಟ್ಟಿನ್ರಿ ಇಲ್ಲಿ ಕಾಯಿಗೆ. ಕಾಯಿಗೆ ನೀರು ಎಲ್ಲಿ ಬಂದಾರ ರೂಮ್ನಾಗ ಹಾಸಿ ತೆಗಿತೀನಿ ಹೋಗಿ. ಈಗ ನಾಷ್ಟಾಕ್ಕೂ ದೋಸೆ ಹಿಟ್ಟು ರೆಡಿ ಮಾಡಿಟ್ಟಿನಿ ರೀ. ಅದು ಯಾವುದು ಇನ್ಸ್ಟಂಟ್ ದೋಸೆ ಮಾಡಬೇಕು, ಮಮ್ಮಿ ಬೇರೆ ಏನಾರು ಮಾಡು ಮಮ್ಮಿ ಅಂತಂದ. ಹಂಗಾಗಿ ದೋಸೆ ಮಾಡಾತೈತಿ. ಯಾವ್ದಂತೇಳಿ ನಿಮ್ಗೆ ಆಮೇಲೆ ಮಾಡುವಾಗ ಹೇಳ್ತೀನಿ. ಈಗ ತನು ಬಾತ್ರೂಮ್ನಾಗ ನಿಂತಾನ್ರಿ, ಮಾಡಿಸಿ ನಾಷ್ಟ ಮಾಡಿಸಿ.
ಖುಷಿ ಮಾಡಿ ಹೋಗು.
ಇವತ್ತು ನೀರು ಒಂದು ಬರ್ತದೆ ಸ್ನೇಹಿತರೆ, ಇಲ್ಲಿ ನೀರು ಬರೋ ಟೈಮಿಗೆ ಎಲ್ಲಿ ಇವಂದು ಸ್ಕೂಲ್ ಹೋಗೋ ಟೈಮು, ನೀರು ಬರೋ ಟೈಮು ಎರಡು ಒಂದೇ ಆಗ್ಬಿಡ್ತಾವು. ಜಗ್ಗ ಗಡಿಬಿಡಿ ಆಗ್ಬಿಡ್ತೈತೆ ರೀ. ಈ ಕಡೆ ನೀರು ಹಿಡಿಯೋದಿರುತ್ತೆ, ಈ ಕಡೆ ಒಂದು ನಾಷ್ಟ ಮಾಡಿಸಿ ಟಿಫನ್ ಕಟ್ಟೋದು ಅದೆಲ್ಲ ಇರ್ತೈತಿ. ನೋಡೋಣ ಬರ್ರಿ, ಈ ಮನ್ವಿತ್ ವ್ಲಾಗ್ ಚಾಲೂ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಮೊದಲ ತನಗೆ ಹೋಗಿ ಈಗ ಜಳಕ ಮಾಡಿಸಿ ಬರ್ತೀನಿ.
ಅಲ್ಲಿಂದ ಅನ್ನಿಟ್ಟು ಆಯ್ತು. ಅದು ಕೋಟಿ ಮತ್ತೆ ಸಾಕು ಹುಡುಗ. ಅದು ತೋಟ ಮತ್ತೆ ಪಾಕಿಲ್ಲ ನಮ್ಮ ಅಮ್ಮ. ಅಲ್ಲಿಂದ ಅನ್ನಿಟ್ಟು ಆಯ್ತು. ಅಲ್ಲಿಂದ ತೋಟ. ನಮ್ಮ ಮಮ್ಮಿ ತನಗ ಹಂಗೆ ಹಾಕುತ್ತಲ್ಲ ಮನುಷ್ಯ.
ಗಲೀಜು ಮಾಡ್ಕೊಬಾರ್ದಾ? ಹಾಕು ವೈಟ್ ಹಂಗೆ ಅದು. ಇದು ಹೊಸ ಹಂಗೆ ರೀ, ಮೊನ್ನೆ ಬರ್ತಡೇ.
ಅವನ್ ಮಧ್ಯಾಗ ತಸಿದ್ ಫ್ರೆಂಡ್ಸ್ ಇಲ್ಲ ಈ ಅಂಗಿ.
ನಾ ಹೇಳೋದ ಬೇಡ ನೋಡ್ರಿ. ತನ್ಮಯಿಗಿಬ್ರು ಅಮ್ಮಂದ್ರು ತಾಯಿಗಳು, ನಾನೊಂದು ಮನು ಒಂದು.
ಮತ್ತೆ ಮಮ್ಮಿ, ಮತ್ತೆ ಅಂತ ಒಂದು ಸ್ಯಾದ ತಂದಿ ಬಂದೈತೆ.
ಹಾಂ, ನಿಂಗೊಂದು ಚಾಕ್ಲೇಟ್ ಹಂಗೆ ಬಂದೈತಿ,
ಎಲ್ಲ ಸೋಟೆ ತಂದಿ.
ಜಾಕೆಟ್ ಹಂಗೆಯಾ?
ಚಾಕ್ಲೇಟ್ ತಂದ.
ಹಾಂ ಹೌದು.
ಹಬ್ಬ ಇಂದ ಬಂದೈತೆ.
ತಡ ಇಲ್ದಾನ ಬೆಳ್ಯಾಕತ್ತಾರೆ ಇವರು. ಒಂದು ತಂದು 2 ತಿಂಗಳು ಬಿಡಲ್ಲ ಒಂದೊಂದು ಡ್ರೆಸ್ನ, ಹಂಗೆ ಉದ್ದ ಬೆಳೀತಾರೆ ಇಬ್ರು. ಹಾಗೆ ಇಟ್ಟಿಟ್ರ ಅಲ್ಲೇ ಮೂಲಿಗೆ ಅವನು ಹೊಸ ಡ್ರೆಸ್. ಹಾಗಾಗಿ ಈ ಮನೆ ಬಂದಾಗಿಂದ ತೆಗ್ದೀನಿ ರೀ ಇವೆರಡನ್ನು. ಈಗ ಬಿಟ್ನಲ್ರಿ ಅದು ಗ್ರೀನ್ ಕಲರ್ ಜಾಕೆಟ್ ಡ್ರೆಸ್, ಅದು ಒಂದು ಇದೊಂದು. ನಮ್ಮ ತನೂ ಸ್ಕೂಲ್ಗೆ ಹೋಗ್ತಾನೆ ಈಗ ಅಲ್ಲ ತನು? ಹಾಂ ಹೋಗ್ತೀರಿ?
ಈಗ ನಾಷ್ಟ ಮಾಡ್ತೀನಿ ರೀ, ಟೈಮ್ ಆಯ್ತು.
ಮಮ್ಮಿ, ಇಷ್ಟು ಲೇಟ್ ಆಯ್ತು.
ಸ್ನೇಹಿತರೆ, ಈಗ ನೋಡ್ರಿ, ಈಗ ಬಂದು ಅಡುಗೆ ಮನೆಗೆ. ಬೆಳಗ್ಗೆಯಿಂದ ಬರೀ ಹೊರಗೆ ಆಗ್ಯಾವ ಕೆಲಸ ನಾನು. ಈಗ ಈ ಕಡೆ ಹಾಲು ಕಾಯ್ಕಿಟ್ಟೀನಿ ರೀ ಒಂದು ಒಲೆ ಮೇಲೆ, ಒಂದು ಒಲೆ ಮೇಲೆ ಬಿಸಿನೀರು ಇಟ್ಟೀನಿ ಕುಡಿಯೋಕೆ ಈಗ ಮೂರು ಜನಕ್ಕೂ.
ಮಮ್ಮಿ, ಗ್ಯಾಪ್ ಗ್ಯಾಪ್ ಮಾಡೋದು ಲೈಟ್.
ಹ್ಞೂ ಹೌದು. ಇಲ್ಲಿ ನೋಡ್ರಿ, ದೋಸೆ ಹಿಟ್ಟು ಕಲಸಿಟ್ಟು ಹೋಗೀನಿ. ಯಾವ ದೋಸೆ ಅಂದ್ರೆ ಇದು ಗೋಧಿ ಹಿಟ್ಟಿನ ದೋಸೆ ರೀ. ಗೋಧಿ ಹಿಟ್ಟಿನ ದೋಸೆ, ಅದಕ್ಕೆ ರವೆ ಎಲ್ಲ ಮಿಕ್ಸ್ ಮಾಡಿ ನೆನೆಸಿಟ್ಟೀನಿ.
ತುಂಬ.
ಅದೇನು ಕಟ್ ಮಾಡ್ಬೇಕು ಕೊತ್ತಂಬರಿ ಸುಮ್ಮನೆ. ಇವು ನೀನು ಉಳಿದು ರೀ. ಇದ್ರ ಮೇಲೆ ಈಗ ಮುಚ್ಚಿದೆ, ತೆಗ್ದೀನಿ. ಗ್ಲಾಸ್ ಇದು ಬೇಕಾಗೈತಿ ಈಗ ಅಂತೇಳಿ ನಿಂಬೆಹಣ್ಣು ನೀರು. ಇದು ಹಾಲು ಕಾಯಿಲ್ರಿ. ಈಗ ಈ ಕಡೆನ ದೊಡ್ಡ ಒಲೆ ಇದು, ಇಲ್ಲೇ ದೋಸೆ ಇಡ್ತೀನಿ. ನೀರು ಕಾಯಾಗತ್ತ, ಬಿಸಿ ಆದವು ರೀ. ಇಟ್ಟಿನಿ ತಡಿ, ಆರ್ಲಿ. ಹ್ಞೂ ಸಾಕು, ಕೊಡ್ತೀನಿ ತಡಿ. ನೋಡ್ರಿ, ಇಬ್ಬರು ರೆಡಿಯಾಗಿ ರೆಡಿಯಾಗಿ ಬಂದು ನಿಂತರು.
ನಮ್ಮ ಫೋನ್
ಯಾಕೆ ನೋಡ್ರಲ್ಲ, ಪ್ಲೀಸ್ ಫೋನ್ ಕೊಡು ಅಂತ.
ಫೋನ್ ಬೇಗ.
ಇವನಂತ ಕರೆ ಯಾರಿಗಿಲ್ರಿ ನಮ್ಮ ಮನ್ಯಾಗ, ನಮ್ಮ ತನ್ಮಯನಷ್ಟು.
ನಾನು ಹಂಗಾರೇನಪ್ಪ.
ಹೌದಪ್ಪ ಹೌದಪ್ಪ, ಇವನ ಹಂಗದನ್ರಪ್ಪ.
ನಮ್ಮ ಫೋನ್. ಮಮ್ಮಿ, ಅಲ್ಲಿ ಲೈಟ್ ಗ್ಯಾಪ್ ಹೋದ್ರೆ ಇಲ್ಲೊಂದು ಲೈಟ್ ಗ್ಯಾಪ್ ಐತಿ.
ಹ್ಞೂ ಹ್ಞೂ
ಲೈಟ್ ಏನು ಆಡಿಲ್ಲ, ಗ್ಯಾಪ್ ಕೊಟ್ಟರು.
ಹೌದು, ಗ್ಯಾಪ್ ಕೊಟ್ಟಾರ ಅವ್ರು. ಅವ್ರಿಗಿದು ಹಾಕ್ದಾಗಿಂದ ಅಡುಗೆ ಮನೆ ಭಾರಿ ಖುಷಿ ರೀ ಅವ್ರಿಗೆ.
ಬೆಳಕು ಬೀಳುತ್ತೆ, ಮೂರು ಲೈಟ್ ಹಚ್ಚಿರಿ.
ಹ್ಞೂ ಹೌದು.
ಅದಕ್ಕೆ ನಾನು ಹಚ್ಚಿದೆ.
ಎಣ್ಣೆ ಇವತ್ತು ಹಚ್ಚೋದು ಬೇಡ, ನಿನ್ನೆ ಹಚ್ಚೋದು ಸಾಕು, ಹಂಗೆ ಬಾಚಿ ಕಳಿಸ್ನಿ.
ಮ್ಯಾಮ್ ಬೈತದ.
ಸ್ನೇಹಿತರೆ, ಈಗ ನೋಡ್ರಿ, ದೋಸೆ ಹಾಕೊಡತ್ತೀನಿ ಬಿಸಿ ಬಿಸಿವು. ನೀರು ಬಂದ್ಬಿಟ್ಟವ್ರಿ, ಅಲ್ಲೇ ಮೋಟ್ರ್ ಹಚ್ಚಿನಿ. ಈಗ ಯಜಮಾನ್ ರೆಡಿ ಮಾಡಿಟ್ಟು ಹೋಗಿದ್ರು. ಆದರೆ ಇಲ್ಲಿ ಒಳಗಡೆ ಈಗ ಅಡ್ಗೆ ಟಾಕಿ ತುಂಬಿಸ್ಬೇಕಲ್ರಿ, ಹಿಡಿಬೇಕು ಈ ನೀರು ನಾನು. ಆದ್ರೆ ಈ ಕಡೆ ಮನುಗೆ ಟೈಮ್ ಆಗೈತಿ, ಇನ್ನು 15 ನಿಮಿಷ ಐತಿ. ಅವ್ನು ಟಿಫನ್ ಆಗಿ ಅವ್ನು ತಿಂದು ಡಬ್ಬಿಗೆ ಕಟ್ಟೋಕ್ಕಾಗಬೇಕು. ಹಾಗಾಗಿ ಏರಷ್ಟು ಮೇಲೆ ಇರಲಿ, ಆಮೇಲೆ ಹಿಡಿದ್ರಾಯ್ತು ಅಂತೇಳಿ ಹೇಗೂ 1 ಅವರ್ ಇರ್ತಾವ್ರಿ ಅಂತ ಬಿಟ್ಟು. ನೋಡ್ರಿ, ದೋಸೆ ಎಷ್ಟು ಮಸ್ತ್ ಬಂತು. ಗೋಧಿ ಹಿಟ್ಟಿನ ದೋಸೆ ನೋಡ್ರಿ, ಸಖತ್ ಬಂತು ಮೆತ್ತಗೆ. ಇದಕ್ಕೆ ಏನು ಬೇಕಾದ್ರೆ ತರಕಾರಿನ ಹೆರ್ಜಿ ಹಾಕೋಬೋದು ರೀ. ಈ ಸದ್ಯಕ್ಕೆ ನಾನು ತರಕಾರಿ ಗಜ್ಜರಿ ಅದು ಇರಲಿಲ್ಲ ರೀ, ಇರೋದನ್ನ ಅಷ್ಟು ಹಾಕಿ ಮಾಡೀನಿ. ಉಳ್ಳಾಗಡ್ಡಿ, ಖಾರ ಪುಡಿ ಅದೆಲ್ಲ ಹಾಕಿ ಮಾಡೀನಿ. ಮಸ್ತ್ ಇರುತ್ತೆ ರುಚಿ ಮಾತ್ರ ಇದು. ನಾವು ಹಳ್ಳ್ಯಾಗ ಸಣ್ಣರಿದ್ದಾಗೆಲ್ಲ ದೋಸೆ ಅಂದ್ರೆ ಇದನ್ನ ಮಾಡ್ತಿದ್ರಿ, ಗೋಧಿ ಹಿಟ್ಟಿಂದು. ಹಾಗಾಗಿ ಇವತ್ತು ಇದನ್ನು ಮಾಡೋಣ, ಹೇಗೋ ಹುಡ್ಗ ಕೆಮ್ಮೈತಿ, ಗೋಧಿ ಹಿಟ್ಟಿಂದು ಏನು ಕೊಡೋಣ ಅಂತೇಳಿ ಎದ್ದು ಕೂಡಲೇ ಇದನ್ನ ನೆನೆಕಿಟ್ಟಿದ್ರಿ. ಸ್ನೇಹಿತರೆ, ನೀರು ಬಂದಿದ್ದಲ್ರಿ, ಇಷ್ಟೊತ್ತು ಪೇಚಾಡ್ಬಿಟ್ಟು ಆ ಕಡೆ ಈ ಕಡೆ ಓಡಾಡಿದ್ರು ಓಡಾಡಿ ನೀರು ಇಡೋದು ಅನ್ಸಿಬಿಡ್ತೈತಿ ಇಲ್ಲಿ. ಸಿಂಟ್ಯಾಕ್ಸ್ ತುಂಬಿತ್ತು ಮತ್ತು ಹೊರಗಡೆ ನೀರು ಸಾಲದಿಲ್ಲ ರೀ, ಹಾಗಾಗಿ ಹೊರಗಡೆ ಡ್ರಮ್ ಅವನ್ನೆಲ್ಲ ತುಂಬಿಸಬೇಕಲ್ಲ. ಒಟ್ಟಿನಲ್ಲಿ ನೀರು ಬಂದ ದಿವ್ಸ ಓಡಾಡೋದು ಓಡಾಡೋದು, ಅದು ಒಂದು ತಾಸು ಇರ್ತಾವೆ. ಒಂದು ತಾಸ್ನ್ಯಾಗ ಇಷ್ಟು ಹೈರಾಣ ಬಿದ್ದುಬಿಡ್ತೀನಿ ನಾನು. ಇನ್ನು ಮುಂದೆ ಹೊಳ್ಳಿ ನಾಷ್ಟ ಮಾಡ್ಕೋಬೇಕ್ರಿ. ಎರಡು ಮನುಗ ತಿನ್ನಿಸಿ ಡಬ್ಬಿ ಕಟ್ ಕಳಿಸಿದೆ, ತನಗೂ ಎರಡು ಮಾಡಿ ಒಂದು ಮಾಡಿ ಹಾಕಿಕೊಟ್ಟಿದ್ದೆ ನಾನು ನೀರು ಇಡೋದ್ಲಸ್ತಿಂದ. ಇದು ನೋಡ್ರಿ, ಒಲೆ ಯಾರ್ಯಾವ ಎರಡು ಅದಾವು. ಈಗ ಬಿಸಿದೀನಿ, ಇಷ್ಟು ಹಿಟ್ಟು ಐತ್ರಿ. ಯಜಮಾನ್ರು ಬರ್ತೀನಿ ಅಂದಾರೆ, ಆಮೇಲೆ ಫ್ರೀ ಮಾಡಿಕೊಂಡು ಅವ್ರಿಗೆ ನಂಗೆ ಆಮೇಲೆ ಹಾಕ್ಕೋತೀನಿ. ಬಂದಿದ್ರು ನಂಗೆ ನೀರಿಂದ ಅಷ್ಟು ಕರೆಕ್ಟಾಗಿ ಗೊತ್ತಾಗಲಿಲ್ಲ ರೀ, ಅದಕ್ಕೆ ಬಂದು ಹೇಳ್ಕೊಟ್ಟು ಹೋದ್ರು. ಆವಾಗ ಚಾ ತಂದಿದ್ರಿ, ಎಲ್ಲ ತಣ್ಣಗಾಗ್ಬಿಟ್ಟಿತ್ತು. ನಾನು ನೀರು ಹಿಡಿದು ಬರತ್ಲೆ ನೀರು ಹೋದು. ಈಗ 9 ಗಂಟೆ ಆತು. 8ಕ್ಕೆ ಬಂದಿರ್ತಾವೆ, 9ಕ್ಕೆ ಹೋಗ್ಬಿಡ್ತಾವೆ. ಕರೆಕ್ಟ್ ಮನ್ವಿತ್ ಕಳ್ಸೋ ಟೈಮಿಗೆ ಬಂದ್ಬಿಡ್ತಾವೆ, ಸ್ಕೂಲ್ ಕಳ್ಸೋ ಟೈಮಿಗೆ. ಇಷ್ಟು ದಿವಸ 8:30 ಬರೋರಿ, ಅವಾಗನ ಅಲ್ಲೇ ಮನ್ವಿತ್ ರೆಡಿ ಆಗಿರ್ತಿದ್ದ, ವ್ಯಾನ್ ಬರೋ ಟೈಮ್ ಅದು. ಆದ್ರೆ ಈಗ ಮತ್ತೆ ಒಂದು 3-4 ಸರಿ ಆತ್ರಿ, ಈಗ 8ಕ್ಕೆ ಬರಾಕತ್ತಿಬಿಟ್ಟವು. ನಂಗೆ ಜಗ್ಗು ಈ ಕಡೆ ಒಳಗೆ ಹಿಡಿಬೇಕು, ಇಲ್ಲ ಮನ್ವಿತ್ಗೆ ಡಬ್ಬಿ ಕಟ್ಟೋದು, ನಾಷ್ಟ ತಿನ್ಸೋದು ಮಾಡಬೇಕು, ನೀರು ಅದೆಲ್ಲ ಹಚ್ಚೋದು ಅದು ಮಾಡೋಕೆ ಗೊತ್ತಾಗಲಿಲ್ಲ, ಹಂಗಾಗ್ಬಿಡ್ತೈತಿ. ಈಗ ಚಹಾ ಆರಿತ್ತಲ್ರಿ, ಬಿಸಿ ಮಾಡ್ಕೊಂಡು ಕುಡಿಯತ್ತೀನಿ. ತನ್ನೊಂದು ನಾಷ್ಟ ಆತ್ರಿ. ಈಗ ಎಲ್ಲೋಗಿ ಏ ತನು ಎಲ್ಲದಿ? ಹೊರಗೆ ಕುಂತಿ, ನಾ ಒಳಗೆ ಹುಡ್ಕೋತೀನಿ ರೀ. ಹ್ಞೂ, ಇದು ಕುಂತು ಬೂಸ್ಟ್ ಕುಡಿಯತ್ತೇನೆ ರೀ ಅವನು. ಹೊಸ ಕಪ್ ಗ್ಲಾಸ್. ಹ್ಞೂ, ಅಲ್ಲಿ ನೋಡಿ, ಆ ತಲ್ದುಂಬ ಹಳೇದಾಗೈತಿ, ಒಗಿಬೇಕಂತ ಇಟ್ಟಿವ್ರಿ ಅಲ್ಲಿ ಹೊರಗೆ. ಏನು ಕಂದ?
ಅದು ಬೆಡ್ರೂಮ್.
ಹ್ಞೂ
ಇದು ಅದು
ಹ್ಞೂ ಇದು ಉಣ್ಣೋದಂತ್ರಿ, ಅದು ಮಕ್ಕಳದಂತ್ರಿ ಬೆಡ್ರೂಮ್, ಇದು ಉಣ್ಣೋದಂತ್ರಿ.
ಅದು ಮಟನ್.
ಅದಕ್ಕೆ ಈಗ ಇಲ್ಲಿ ಹೊರಗೆ ಕೊಟ್ಟಿದ್ದ ಆಟ ಆಡಕ್ಕೆ, ಈಗ ನೆನಪಾಗೈತಿ, ಅಲ್ಲಿ ಹೋಗ್ಕಾನಂತ್ರಿ.
ಇದು ಉಣ್ಣದ
ಈಗ ಹೊರಗೆ ತುಂಬ್ಕೊಂಡು ಹೊಂಟಾನ ಈಗ. ಇಷ್ಟ ಆಡಿಗೆ ಸಂಬಂಧ ಈ ಮನೆಗೆ ಬಂದಾಗಿಂದ ಪೂರ್ತಿ ನಾ ಹೆಂಗೆ ರೂಲ್ಸ್ ಮಾಡೀನಿ ಹಂಗೆ ಇರಾಕತ್ಯಾರ ರೀ. ಈಗ ತನು ಮನು ಅಂತ ತಿಳ್ಕೊತಾನೆ, ಎಲ್ಲಾದ್ರೂ ಹೇಳ್ತಿದ್ದೆ ಅರ್ಥ ಮಾಡ್ಕೊತಾನ. ಇದ್ರ ಇವು ಆದ್ರೆ ಇವನು ಇಲ್ಲಿ ಬಂದ್ಮೇಲೆ ತಿಳ್ಕೊಂಡಾನ್ರಿ. ಅವನ್ನ ಹೇಳ್ತಾನೆ, ಅಲ್ಲಿ ಆಟ ಆಡೋದು, ಇಲ್ಲಿ ಊಟ ಮಾಡೋದು, ಇಲ್ಲಿ ಮಲ್ಕೊಳೋದು, ಅಲ್ಲಿ ಉಶ್ ಮಾಡೋದು, ಅಲ್ಲಿ ಒಳಗಡೆ ಟಾಯ್ಲೆಟ್ಗೆ ಹೋಗೋದು, ಅಲ್ಲ ಹೊರಗೆ ಗಾಡಿ ನಿಲ್ಸೋದಂತ ಅವನೇ ಹೇಳ್ತಾನೆ ರೀ ಎಲ್ಲನ. ಈ ಹಾಂ, ಅಲ್ಲಿ ಹೊರಗೆ ಐತಲ್ರಿ ಬಂಡೆ ತಿಕ್ಕಲ್ಲಿ ಬ್ರಷ್ ಮಾಡ್ತಾರೆ ಇವರಿಬ್ರು.
ಮತ್ತೆ ಅಲ್ಲಿ ಬೆಡ್ ಮಾಡಿ. ಮತ್ತೆ ಅದು ಅಲ್ಲಿ ಮಾಡಿ.
ಹ್ಞೂ, ಇದು ಅಡುಗೆ ಮಾಡೋದ್ರಿ. ಹಾಂ, ಕಿಚನ್.
ಕಿಶನ್.
ಹೊಸ ಡ್ರೆಸ್ ಹಾಕೊಂಡು ನಿಂತಾರೆ ಈಗ. ಅದನ್ನ ಬಿಳೆ ಬಟ್ಟೆ ಹೋಗಿ ಕರಿ ಬಟ್ಟೆ ಆಗ್ಬೇಕು ಅದು. ನಾನು ನೋಡ್ರಿ ದೋಸೆಗೆ ಏನಪ್ಪ
ಮತ್ತೆ ಈ ಬಾಂಡಿ. ಅದು ಬಾಂಡೆ ತಿಕ್ಕ.
ಅದು ಬಾಂಡೆ ತಿಕ್ಕದು. ಹೌದು ಕಂದ. ಹ್ಞೂ, ನಮ್ಮ ತನ್ಮಯ್ ಮತ್ತೆ ಹೋಮ್ ಟೂರ್ ಮಾಡ್ಯದ ನೋಡ್ರಿ.
ಬಾಂಡೆ. ಮತ್ತೆ ಇಲ್ಲಿ ಬಾಂಡೆ.
ಹಾಂ, ಹೇಳು.
ಅದು ಅಲ್ಲಿ ಮನೆ.
ಹಾಂ ಹಾಂ, ಹೌದು.
ಅಲ್ಲಿ ಮನೆ.
ಹ್ಞೂ, ಸರಿ.
ಮತ್ತೆ ಅದು
ಕೈ ತಗೊಳೋದು. ಹಾಂ, ಸರಿ. ನಾನು ಒಂದು ದೋಸೆಗೆ ಸ್ವಲ್ಪ ತುಪ್ಪ ಸವರಿ ಕಡ್ಲೆ ಚಟ್ನಿ ಹಾಕೊಂಡು ತಿನ್ನತ್ತೀನಿ ರೀ.
ಮಮ್ಮಿ.
ಏನು ಗೊತ್ತು ರೀ, ಎಮ್ ಎಸ್ ಮಾಡಿದ್ನ್ಯಾ ದೋಸೆ ಒಳಗೆ, ಎಸ್ ಅಷ್ಟೇ ಬಂತು ಕರೆಕ್ಟ್.
ಮಮ್ಮಿ.
ನಾನೇ ಈಗ ಕಟ್ ಮಾಡೀನಿ ತಿನ್ನಕ.
ಎಮ್ ಇಂಥದ್ದು ಇರ್ತೈತೆ ನೋಡ್ರಿ, ಗೊತ್ತಿರಲಿಲ್ಲ ನನಗೆ.
ಹ್ಞೂ, ನಾಷ್ಟ ಮಾಡಕ್ಕೆ ಬಂದಾರೆ ಅವರು,
ನಮ್ಮ ತಂದು ತೋರ್ಸಾತನ.
ನೋಡಿಲ್ಲಿ.
ಒಂದು ನಾಷ್ಟ ಮಾಡತ್ತಾರ.
ಹಾಂ ಹಾಂ,
ನೋಡಿಲ್ಲಿ. ಹಿಂಗೆ ಮಾಡಿ ಮತ್ತೆ ಹಿಂಗೆ ಮಾಡಿ.
ಹೌದಪ್ಪ, ಎಮ್ ಹಿಂಗೆ ಮಾಡಿ ಹಿಂಗೆ ಮಾಡ್ಬೇಕು.
ಸ್ನೇಹಿತರೆ, ಈಗ ನಾಷ್ಟ ಎಲ್ಲ ಆಯ್ತು ರೀ. ಮತ್ತೆ ಒಂದ್ಸರಿ ಓ ಸಾಕ್ಬಿಡ ಹಾಕಿ ಅಲ್ಲ ಇವನ್ಗ ಅದು ಇದು ಕೋಲಿನ ತಂದೀವಲ್ರಿ ಗ್ಯಾಸ್ ಒರ್ಸಕ್ಕಂತೇಳಿ.
ಆ.
ಇಬ್ರಿಗೆ ಮನು ತನಗೆ ಅದನ್ನ ಗನ ಖುಷಿ. ನಾ ಗ್ಯಾಸ್ ಕ್ಲೀನ್ ಮಾಡ್ತೀನಿ ಅನ್ನತ್ಲೆ ಸಾಕು, ಓಡಿ ಬರ್ತಾರೆ ಹಾಕಕ್ಕೆ ಅದನ್ನು. ಈಗ ಒಂದ್ಸಲಿ ಇದನ್ನ ಇನ್ನೊಮ್ಮೆ ಕ್ಲೀನ್ ಮಾಡಿಕೊಂಡು.
ಈ ನಾನು.
ಹಾಂ, ಸಾಕು ಬಿಡಮ್ಮ. ಹಾಂ, ಹಾಕು, ಸ್ವಲ್ಪ ಹಾಕು.
ಇದು ಹಿಂಗತೆ ಆವಾಗ ಅವು ಕ್ಲೀನ್ ಮಾಡ್ಕೊತಿದ್ರೆ ಎಷ್ಟು ಕ್ಲೀನ್ ಇರ್ತೈತೆ ರೀ. ಇಲ್ಲಾಂದ್ರೆ ರೋಡ್ ಸೈಡ್ ಅಲ್ರಿ ಮನೆ ಇಷ್ಟು ಹತ್ರ ಕೂಡಿರ್ತೈತೆ ಧೂಳನ. ಹಾಕೋ ಹಾಕೋ, ಏನು ತಲೆ ತಿಂತಿ? ಹ್ಞೂ ಸರಿ ಸಾಕು, ಸರಿ ಈಗ ಮುಗೀತು. ಅಷ್ಟು ಧೂಳು ಕುಂದಿರ್ತೈತೆ ರೀ ಅದು. ಮೂರೊತ್ತು ಅಡುಗೆಯಿಂದ ಮೂರೊತ್ತು ಕ್ಲೀನ್ ಮಾಡ್ತೀನಿ ನಾನು ಗ್ಯಾಸ್ ಸ್ಟವ್ನ, ಇಲ್ಲಾಂದ್ರೆ ನೋಡೋಕ್ಕಾಗಲ್ಲ ಅದನ್ನು, ಹಂಗಾಗಿರ್ತೈತಿ. ರಾತ್ರಿ ಕ್ಲೀನ್ ಮಾಡಿದ್ದು ಬೆಳಿಗ್ಗೆ ಈಗ ಒಮ್ಮೆ, ನಾಷ್ಟ ಆದಮೇಲೆ ಒಮ್ಮೆ ಮಾಡ್ತೀನಿ ರೀ. ಆಮೇಲೆ ಈಗ ಮಧ್ಯಾಹ್ನ ಆದಮೇಲೆ, ಅವು ಮಧ್ಯಾಹ್ನದ ಊಟ ಎಲ್ಲ ಆದಮೇಲೆ ಮತ್ತೆ ಬಾಂಡೆ ತಿಕ್ನಲ್ರಿ, ಅವಾಗ ಒಮ್ಮೆ ಕ್ಲೀನ್ ಮಾಡ್ತೀನಿ. ಹಾಲು ಅದಾವು, ಇವನು ಕುಡಿತೀನಿ ಅಂತ ಅಂದ ತರಿಸಿದೆ, ಕುಡ್ದೇ ಇಲ್ಲ. ಈಗ ಇಷ್ಟು ಮಾಡಿ ಸರಿ ಕಣಮ್ಮ. ಇಲ್ಲಿ ಇವು ನೀರು ಉಳ್ದದ ಸ್ವಲ್ಪ ಇಲ್ಲಿ ಹಾಕಿ.
ಮಮ್ಮಿ, ಇಲ್ಲಿ.
ನೀರು ಬಂದು ಸರ್ತಿ ಹಿಂಗಾಗುತ್ತೆ ರೀ ನಂದು. ಯಾಕಂದ್ರೆ 10 ಗಂಟೆವರೆಗೇನು ಬರೀ ಕ್ಲೀನಿಂಗ್ ಕೆಲಸ ಆಗುತ್ತೆ. ಯಾಕಂದ್ರೆ ಒಂದು ತಾಸು ನೀರು ಹಿಡಿಯೋಕೆ ಹೋಗ್ಬಿಡ್ತೈತಿ. ಈಗ ಅದೇ ಇಷ್ಟು ಬಾಂಡೆ ತಿಕ್ಕೊಂಬಂದಿನಿ ರೀ, ನಾಷ್ಟ ಮಾಡಿ ಬಾಂಡೆ ತಿಕ್ಕಿನ ಅದೆಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ. ಈಗ ಇದು ನೋಡ್ರಿ, ಇಲ್ಲಿ ನೀರು ಹಿಡ್ದಿದ್ದು ಎಲ್ಲ ನೀರು ಹಿಡ್ಕೊಂಡು ಕೊಡಲ್ಲ ಅಡ್ಡಾಡಿರ್ತನಲ್ರಿ. ಇಲ್ಲಿ ನೋಡ್ರಿ, ತಾನೇ ಏನು ಮಾಡಾಕತ್ತೆ,
ಇಲ್ಲಿ ಸ್ವಲ್ಪ ನೀರು ಬಿಟ್ಟು.
ನೀರು ಬಿದ್ದಿದ್ವಂತ ಒರ್ಸಾಕತ್ತೇನ್ರಿ. ನೋಡ್ರಿ, ಆಪರಿ ಧೂಳು ಐತಿ. ದಿನ ಎದ್ಗುಟ್ಲೆ ಒರ್ಸಕ್ಕೆ ಇವತ್ತು ಲೇಟ್ ಆಗೈತಲ್ಲ, ಅಲ್ಲಿ ಅವು ಆಟ ಆಡೋಕೆ ಆಗೋಲ್ದು, ಹಂಗೆ ಧೂಳು ಕೂತೈತಿ. ಈಗ ಇದಿಷ್ಟನ್ನ ಹೊಳ್ಳಿ ನಮ್ಮ ಕಸ ಅಂದ್ರೆ ಕಸ ನೆಲ ಒರೆಸ್ತೀನಿ ರೀ. ಒರೆಸಿ ಜಳಕ ಮಾಡಿ ಪೂಜೆ ಅದನ್ನೆಲ್ಲ ಮಾಡಬೇಕು. ನೀರು ಬಂದಾಗ ಇಷ್ಟ ರೀ ನಂದು, ಲೇಟ್ ಆಗುತ್ತೆ. ಅವತ್ತು ನೀರು ಬಂದ ದಿವ್ಸ ವಾರದಾಗ 2 ಸರಿ, 2ರಿಂದ 3 ಸರಿ, ಮಿಕ್ಕಿದ ದಿವಸ ಎಲ್ಲ ಬೇಗ ಆಗಿರ್ತೈತಿ. ಈಗ ಮೊದ್ಲು ಒರೆಸ್ತೀನಿ ರೀ, ಒರೆಸಿ ಜಳಕ ಮಾಡಿ ಬಂದು ನಿಮ್ಮ ಜೊತೆ ಸಿಗ್ತೀನಿ ಮತ್ತೆ.
ಮಮ್ಮಿ, ನಾನ ಮಾತ.
ಹ್ಞೂ
ನಾನ ಮಾತಲ್ಲ.
ಹ್ಞೂ ಹೌದಾ?
ಮಮ್ಮಿ, ನಾನ ಮಾತ.
ಹ್ಞೂ ಮಾತಾಡ.
ಹಾಯ್ ಫ್ರೆಂಡ್ಸ್, ನಾನು
ಒಬ್ಬ ಮಾಡಾಕತ್ತೀನಿ ಸ್ನೇಹಿತರೆ. ಈಗ ನೋಡ್ರಿ, ಮತ್ತೆ 1 ಗಂಟೆ ಐತೆ ಟೈಮು, ಮಧ್ಯಾಹ್ನದ ಅಡುಗೆ ಮಾಡಾಕತ್ತೀನಿ. ಬಟ್ಟೆ ಒಗ್ಯಾಕ ತತ್ತಿ ಕುದಿಸಿಟ್ಟು ಕುದಿಯಕ್ಕೆ ಇಟ್ಟು ಹೋಗಿದ್ರಿ, 2 ಸಿಟಿಗೆ ಹಾಕ್ಸಿ ಹೋಗಿದ್ದೆ, ಕುದ್ದವು. ಈಗ ಇದನ್ನು ಮೊಟ್ಟೆದು ಗ್ರೇವಿ ಮಾಡ್ತೀವಿ ರೀ. ಮಾಡಿ ಮುದ್ದೆ ಮಾಡಬೇಕು, ಜೋಳದ ಹಿಟ್ಟಿನ ಮುದ್ದೆ ಮಾಡ್ತೀನಿ. ಬೆಳಗಿನ ಹಾಲು ಏನು ಖರ್ಚು ಮಾಡಿಲ್ಲ, ಹಂಗೆ ಉಳಿದ್ಬಿಟ್ಟವು. ಸಂಜೆಗೆ ತನು ಕೊಡಬೇಕು, ಕುಡಿತಾನೇನೋ. ಇದರಿಂದ ತನು ಸಿಪ್ಪಿ ಸುಲಿತಿ ಮೊಟ್ಟೆದು. ಹಾಂ ಸರಿ, ಹೆಚ್ಕೋತೀನಿ ಗ್ರೇವಿ ಮಾಡಕ್ಕೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸ್ನೇಹಿತರೆ, ಎಷ್ಟು ಚಂದ ಕುತ್ಕೊಂಡು ಇಷ್ಟೂ ಸಿಪ್ಪಿ ಸುಲ್ದ ನೋಡ್ರಿ. ಸುಲ್ಯಾಕತ್ಯಾನ ಎರಡು ಎಷ್ಟು ನೀಟಾಗಿ ಸುಲ್ದಿಟ್ಟ ನೋಡ್ರಿ. ಇಲ್ಲಿ ಇಲ್ಲಿ ಇಟ್ಕೊ ಈ ಕಡೆ. ಹ್ಞೂ ನೋಡ್ರಿ, ಎರಡು ಮೂಟೆ ಎಷ್ಟು ನೀಟಾಗಿ, ಒಂಚೂರು ಎಲ್ಲೂ ಇಲ್ಲ. ಮತ್ತು ಒಂಚೂರು ಸಣ್ಣ ತುಂಡು, ಏ ಇದ್ರಾಗಲ್ಲ, ಅದ್ರಾಗ ಸಣ್ಣ ತುಂಡು ಇಲ್ರಿ, ಹಂಗಿಟ್ಟ ನೋಡ್ರಿ. ತೆಗೆದು ಇನ್ನು ಎಷ್ಟೊತ್ತಿಗೆ ಮುಗಿಸ್ತೀರಿ ಸರ? ಎಷ್ಟೊತ್ತಿಗೆ ಮುಗಿಸ್ತೀರಿ? ಈ ಕಡೆ ನೋಡು, ಮೂರು ಅದಾವ ಇನ್ನು. ನೋಡಿ ಕೂಸು ತನ್ನ ಬಂಗಾರ. ಹೌದು ಕಂದ, 3 + 3 ಎಷ್ಟು? 6. ಹ್ಞೂ ಕೂತ್ಕೊಂಡು ಎಷ್ಟು ಚಂದ ಸುಲಿಯೋರ ನೋಡ್ರಿ. ಇಂಥದಕ್ಕೆ ಏನೋ ಹೆಲ್ಪ್ ಮಾಡ್ತಾನೆ ರೀ ಒಬ್ಬನೇ ಇದ್ರೆ. ಇಬ್ಬರು ಸೇರಿದ್ರೆ ಫೈಟ್ ಮಾಡೋದು ಜಾಸ್ತಿ ಇವರು. ಒಬ್ಬನೇ ಇದ್ರೆ ಸೈಲೆಂಟಾಗಿರ್ತಾನೆ. ಈಗ ನೋಡ್ರಿ, ಮೊಟ್ಟೆ ಗ್ರೇವಿ ಮಾಡಾಕ 2 ಟೊಮೆಟೊ ಹಣ್ಣು ಉದ್ದುದಕ್ಕೆ ಹೆಚ್ಕೊಂಡೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಇದು ರೀ, ಅದು ಒಣಗಿದ್ದಿದ್ದು ಕೊಬ್ಬರಿ ಸಣ್ಣಗೆ ಹೆಚ್ಚಿ ಹಾಕೀನಿ. ಈಗ ಇದನ್ನ ರುಬ್ಕೋತೀನಿ ರೀ. ಇದು ಈಗ ಮಸಾಲೆ, ಇದು ಜಾರ್ ಮುಚ್ಚಳ ಎಲ್ಲಿ ಹೋಗೈತೆ ಒಟ್ಟು ಸಿಗೋಲ್ಲ ನಮ್ಮ ಮನ್ಯಾಗ. ಅದ್ರ ಬದಲಿ ಈ ಪ್ಲೇಟ್ ಹಾಕಿ ರುಬ್ಬಿಡ್ತೀನಿ ರೀ. ಈಗ ಇದನ್ನ ರುಬ್ತೀನಿ ಈಗ. ಮತ್ತೆ ಈಗ ನೋಡ್ರಿ ಸ್ನೇಹಿತರೆ, ಈ ಕಡೆ ಇದನ್ನ ಒಗ್ಗರಣೆ ಕೊಡ್ಬೇಕ್ರಿ. ಅದಕ್ಕೂ ಮುಂಚೆ ಮುದ್ದೆ ಇಟ್ಕೊಂಡೆ, ಯಜಮಾನ್ರು ಬರೋ ಟೈಮ್ ಆಯ್ತು, ಮನು ಬಂದಾಗಲೇ. ಹಾಗಾಗಿ ಮುದ್ದೆ ಕುದಿಯೋಕಿಟ್ರೆ ಅವ್ರು ಬಂದ ಮೇಲೆ ತಿರುತ್ತಾರೆ. ಸ್ವಲ್ಪ ಸಾಕು, ಇದು ಕುದಿ ಬೀಳ ಹಿಟ್ಟು ಹಾಕ್ತೀನಿ. ಈ ಕಡೆ ಇದು ಗ್ರೇವಿ ಮಾಡ್ಕೊಬಿಡೋಣ, ಕಾಯಿಲ್ರಿ ಅದು ಎಣ್ಣೆ. ಆಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕ್ರಿ, ಮಾಡ್ಕೊತೀನಿ ತಡ್ರಿ. ಈಗ ನೋಡಿರಿ ಸ್ನೇಹಿತರೆ, ನೀರು ಅಲ್ಲೇ ಕುದಿತೈತಿ. ಹಿಟ್ಟು ಸಾಣಿಸ್ಕೊಂಬಂದು ಈಗ ಮುದ್ದೆಗೆ ಹಾಕಿದೆ, ಕುದಿಲ್ರಿ ಇದು. ಪೂರ್ತಿ ಜೋರಾಗಿಟ್ಟು ಅಷ್ಟು ಮಾಡಿಂದ ಈಗ ನೋಡಿರಿ, ನೀರೆಲ್ಲ ಇನ್ನೇನೋ ಹೊರಗೆ ಚೆಲ್ಲುತ್ತಪ್ಪ ಅಂತ ಅಂದಾಗ ಸಣ್ಣ ಇಟ್ಕೋಬೇಕ್ರಿ ಮುದ್ದಿನ. ನೋಡ್ರಿ, ಹಿಂಗೆ ಬರ್ಬೇಕದು. ಪೂರ್ತಿ ಸಣ್ಣಿಟ್ಟು ಬಿಟ್ಬಿಡ್ಬೇಕ್ರಿ. ಈಗ ಒಂದು 15ರಿಂದ 20 ನಿಮಿಷ ಕುದಿಸ್ಬೇಕು ಮುದ್ದೆನ, ಅಂದ್ರೆ ಪರ್ಫೆಕ್ಟಾಗಿ ಬರ್ತೈತೆ ರೀ. ಈಗ ಈ ಕಡೆ ಎಣ್ಣೆ ಕಾಯ್ತು ನಮ್ಮದು. ಇದಕ್ಕೆಲ್ಲ ಮಸಾಲೆ ಇದ್ರ ಹಾಕಿ ರುಬ್ಬಿರೋದ್ರಿಂದ, ಪೇಸ್ಟ್ ಆಗಿರೋ ಮಸಾಲೆ ಮಾಡಿದ್ರಿಂದ ಈಗ ಇದಕ್ಕೇನು ಬ್ಯಾಡ್ರಿ. ಉಳ್ಳಾಗಡ್ಡೆ ಸಣ್ಣ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ, ಇದನ್ನ ಹಿಂದೆ ಹಾಕೋತೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕುಟ್ಟಾಕತ್ತೀನಿ.
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತೀನಿ. ಹಸಿ ವಾಸನೆ ಹೋಗೋವರೆಗೆ ಹುರಿಯನ್ರಿ ಇದನ್ನು. ಈಗ ನೋಡ್ರಿ, ಹಂಗತೆ ಎಣ್ಣೆ ಬಿಡ್ಬೇಕಾದ್ರೆ ಇನ್ನೊಂದು ನಿಮಿಷ ಆದ್ರೆ ಕುದೀಲಿ, ಆಮೇಲೆ ಮೊಟ್ಟೆ ಸೇರಿಸ್ತೀನಿ ರೀ. ಈಗ ನೋಡ್ರಿ, ಗಟ್ಟಿಯಾಗೈತೆ ಎಲ್ಲ ಎಣ್ಣೆ ಬಿಟ್ಟು. ಈಗ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು ಅದಕ್ಕೆ. ಜಾರಿಗೆ ಸ್ವಲ್ಪ ನೀರು ಹಾಕಿದೆ. ಈಗ ಇದು ಮುದ್ದೆಗೆ ಮತ್ತು ಅನ್ನಕ್ಕಲ್ರಿ, ಹಾಗಾಗಿ ಸ್ವಲ್ಪ ಫುಲ್ ಗಟ್ಟಿ ಗ್ರೇವಿನ ಮಾಡಾಕತ್ತಿಲ್ಲ, ಒಂದು ಮೀಡಿಯಮ್ ಆಗಿ ಮಾಡ್ಕೊತೀನಿ, ಯಾಕಂದ್ರೆ ಅನ್ನಕ್ಕೆ ಬೇಕಂತೇಳಿ. ಈಗ ನೋಡ್ರಿ, ಕೊತ್ತಂಬರಿ ಹಾಕೀನಿ. ನಮ್ಮದು ಮೊಟ್ಟೆ ಗ್ರೇವಿ ರೆಡಿ ಆತ್ರಿ. ಈ ಕಡೆ ಮುದ್ದೆನೂ ಕುದಿಯತೈತಿ.
ನೋಡ್ರಿ, ಮುದ್ದೆ ಗಿಟ್ಟಿಲ್ಲ, ಮುದ್ದೆ ಬಂದು ತಿರುವಿನಿ. ಎಗ್ ಕರಿ ಮಸ್ತ್ ಮನಗಂಡ ಸ್ಪೆಷಲಾಗಿ ಎಗ್ ಕರಿ ಮಾಡಿದ್ಲ. ಹೊಸ ಮನೆ ಮೇಲೆ ಫಸ್ಟ್ ಟೈಮ್ ನಾವು ಮುದ್ದೆ ಮಾಡಿದ್ದೆ, ಹೌದಾ? ಹಿಂಗಾಗ್ಯದ. ಊಟ ಮಾಡತ್ತೀವಿ, ಎಲ್ಲರೂ ಊಟ ಮಾಡಮ್ ಬರ್ರಿ. ತನು ತನು ಫುಲ್ ಬಿಜಿ ಅದನ್ರಿ ಊಟ ಮಾಡೋ ಮಟ್ಟ.
ತನು ಬಾಯ್ತಾರೆ ಮುದ್ದೆ ಈಗ ಹೇಳ್ತಾ ನೋಡ್ರಿ ತನ ಹೆಂಗೈತೆ ಅಂತೇಳಿ. ತನ ಪುಟ ಸೂಪರ್ ಆಗೈತಿ.
ಮೊದಲೇ ಹೇಳ್ಬಿಟ್ಟು ಹತ್ತು ಸ್ವಲ್ಪ ಐತಂತ ಸುಮ್ಮನಿರೋದು ತನು.
ಅಯ್ಯೋ, ಉಣ್ಸಿದ್ ಒಂದು ತುಪ್ಪ ಅಲ್ಲೇ ಸುಮ್ ಕೂಡ್ಲೆ.
ಜಲ್ದಿ ಫೋನ್ ಕೊಡ್ಲಿರಿ, ಆಲ್ರೆಡಿ ಊಟ ಮಾಡತ್ತಿದ್ವಿ ನಾವು. ಕೊಡ್ಲ್ಯಾ ಫೋನು?
ಸ್ನೇಹಿತರೆ, ಸಂಜೆ ಟೈಮು 6:30 ಆಗೈತೆ ರೀ. ಸಂಜೆದು ಎಲ್ಲ ಕೆಲಸ ಮಾಡಿ ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ಈಗ ಸ್ವಲ್ಪ ಏನಾದರೂ ಬ್ಲ್ಯಾಕ್ ಟೀ ಏರ ಮಾಡೋಣ ಅಂತೇಳಿ ಅಂದ್ಕೊಂಡೇನಿ ರೀ. ಹೊರಗಡೆ ನೋಡ್ರಿ, ಸಂಜೆ ಟೈಮ್ ನಮ್ಮ ಮನೆ ಮುಂದೆಲ್ಲ ಹೆಂಗಿರುತ್ತೆ ವಾತಾವರಣ ಹೆಂಗೈತೆ ನೋಡ್ರಿ. ಭಾಳ ಗದ್ದಲ ಇರುತ್ತೆ ರೀ. ಇನ್ನೇನಿಲ್ಲ, 8 ಗಂಟೆವರೆಗೆ ಸಿಕ್ಕಾಪಟ್ಟೆ ಗದ್ದಲ ಇರುತ್ತೆ. 8 ಗಂಟೆ ಮೇಲೆ ಏನಾಯ್ತು, ನಾವು ಬರೀ ಇನ್ನು ಮುಂದೆ ಇಲ್ಲೇ ಸ್ವಂತ ಮನ್ಯಾಗ ಇರ್ತೀವಿ ರೀ ಅಂತ್ರಿ. 8 ಗಂಟೆ ಆದಮೇಲೆ ಫುಲ್ ಸ್ತಬ್ಧ ಆಗುತ್ತೆ ರೀ, ಸೈಲೆಂಟ್ ಇರುತ್ತೆ. ಹಾಂ ಸರಿ, ಇವನು ಮಲ್ಕೊಂಡಿದ್ದ ರೀ, ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಮನ್ವಿತ್ ಈಗ ಹೇಳಕತ್ತಾನ, ಇನ್ನೂ ಎದ್ದೇಳಲ್ಲ. ಓ ಹಾಸಿಗೆ ನೋಡ್ರಿ ಹೆಂಗೆ ದುಡ್ಡು ಮಾಡ್ಕೊಳ. ಓಪ ಹಾಂ ಹ್ಞೂ ಆಯಿತು. ಇದು ಕ್ಯಾಮ್ರಾದಾಗ ಅದು ಬಟ್ಟೆ ನೀರು ಒಂದು ತುಳಸಿ ಕಟ್ಟೆಗೆ ಸಿಡಿತೈತೆ ಅನ್ನೋ ಕಾಣತ್ತಲ್ಲ ರೀ, ಇಲ್ಲ ಪ್ರತಿ ವಿಡಿಯೋದಾಗ ಹೇಳ್ತೀನಿ, ಹಂಗೆ ಕಮೆಂಟ್ ಹಾಕ್ಬೇಡ್ರಿ. ನೋಡ್ರಿ, ಇಷ್ಟು ಗ್ಯಾಪ್ ಬಿಡ್ಸೀನಿ, ಆ ನೀರು ಅದಕ್ಕೆ ಸಿಡಿಯೋದಿಲ್ಲ. ನನಗೆ ಪ್ರದಕ್ಷಿಣೆ ಹಾಕಕ್ಕೆ ಒಬ್ರು ಹೋಗೋಷ್ಟು ಜಾಗ ಬಿಟ್ಟು ಇಟ್ಟೀನಿ ಅದನ್ನು. ಇಲ್ಲ ಗಾಳಿಲಿ ಇವತ್ತು ನಿಲ್ತೈತಿ ದೀಪ. ಬರ್ರಿ ಈಗ ಸ್ವಲ್ಪ ಚಾರು ಮಾಡ್ಕೊಳ. ನನಗೇನಾಗೈತಿ ಗೊತ್ತ್ರಿ, ಬಾಯಾಗ ಗುಳ್ಳೆ ಆಗೈತಿ, ಬಾಯಾಗ ಎರಡು ದೊಡ್ಡದು ಆಗ್ಯಾವು, ಏನು ತಿನ್ಸ್ಕೊಡೋಲ್ದು. ಹಾಗಾಗಿ ಚಹಾ ಮತ್ತು ತಲೆನೋವು ಐತಿ. ಹೊರಗಡೆ ಕ್ಲೈಮೇಟ್ ಅಂತೂ ಸಿಕ್ಕಾಪಟ್ಟೆ ಥಂಡಿ ಹವಾ ಐತಿ, ಮಾಡಾಗೈತ್ರಿ ಇವತ್ತು, ದಿನವಿಡೀ ಮಾಡೈತಿ, ಬಿಸಿಲು ಮುಖನ ಕಂಡಿಲ್ಲ ಇವತ್ತು. ನೋಡ್ರಿ, ನಿನ್ನ ತಂದ ಹಾಲು ಹಂಗದವು ರಾತ್ರಿ.
ಅತ್ತ ಮಂಡಿ ಬೈ.
ಹಾಗಾಗಿ ಸ್ವಲ್ಪ ಚಹಾ ಮಾಡೋಣ ಅಂದ್ರೆ ಇದ್ರದ್ದೊಂದು ಭಯ ರೀ ನನಗೆ, ಬಾಯಾಗ ಗುಳ್ಳೆ ಐತಿ, ಏನಾಗಲ್ಲ ಅಂತೇಳಿ ಸ್ವಲ್ಪ ಮಾಡ್ಕೊಂಡು ಕುಡಿತೀನಿ.
ಅಂದ.
ಸ್ನೇಹಿತರೆ, ಈಗ ನೋಡಿರಿ, ಮನುಗ ಜಾಸ್ತಿ ನೆಗಡಿ ಆಗೈತೆ. ಇದು ರೊಟ್ಟಿ ನಾನು ಮುಚ್ಚಿನಿ ರೀ. ಮಧ್ಯಾಹ್ನದ ಗ್ರೇವಿ ಉಳ್ದೈತಿ, ಹಂಗಂತ ರೊಟ್ಟಿ ಮುಚ್ಚಿಟ್ಟಿನಿ. ಮತ್ತು ಮನುಗ ಫಸ್ಟಿಗೆ ಸ್ವಲ್ಪ ಕಫ ಕೆಮ್ಮು ಐತ್ರ ಅವನಿಗೆಲ್ಲ. ಹಾಗಾಗಿ ನಾನು ಫಸ್ಟ್ ಸ್ವಲ್ಪ ಏನದು ಕರಿ ಚಹಾ ಮಾಡ್ಕೊಡೋಣ ಅಂತೇಳಿ ಅಲ್ಲ ಜಜ್ಜಿ ಹಾಕಿ ಸ್ವಲ್ಪ ಏಲಕ್ಕಿ ಹಾಕೀನಿ ರೀ, ಸ್ವಲ್ಪ ಚಾಪುಡಿ ಹಾಕಿ ಕುದಿಸಿ ಕೊಡ್ತೀನಿ ರೀ ಅವನ್ಗೆ. ಇವ್ನ್ಗೆ ತನುಗೇನ ಟೀ ಬ್ಯಾಡ ಅಂತ ಹಾಲು ಕೊಡು ಮಮ್ಮಿ ಅಂದಾನ. ಹಾಲು ಬಿಸಿ ಇಟ್ಟು ಹಾಲು ಕೊಡ್ತೀನಿ ರೀ.
ಆಲತ್ತ
ಹಾಂ, ಆಯ್ತು ಆಯ್ತು, ಹಾಲು ಅಷ್ಟೇ ಕೊಡ್ತೀನಿ. ಇವ್ನಿಗೆ ಹಾಲು ಕೊಡ್ತೀನಿ ರೀ. ನಾವು ಬೇಕಿ ಇದಕ್ಕೆ ಒಂಚೂರು ಹಾಲು ಹಾಕೊಂಡು ನಾನು ಚಹಾ ಕುಡಿತೀನಿ.
ಅಂದ.
ಹ್ಞೂನಪ್ಪ, ಹ್ಞೂ, ನಿಂಗೆ ಕೆಮ್ಮಿಲ್ಲ, ಕೆಮ್ಮಿ ಕೆಮ್ಮಿ ತೋರಿಸ್ತಾನೆ ರೀ ಅವನು. ಹಾಕಲಿ ಬೇಗ ಬೇಗ ಎರಡನ್ನ. ಆಯಿತು ಸ್ನೇಹಿತರೆ, ಬ್ಲ್ಯಾಕ್ ಚಹಾ ಸ್ವಲ್ಪ ಬಿಟ್ಟಿನ ಮನುಗ. ನಾನು ಸ್ವಲ್ಪ ಹಾಲು ಹಾಕ್ಕೊಂಡು ನಾನು ಚಹಾ ಮಾಡ್ಕೊಂಡೀನಿ ರೀ. ಡಿಫ್ರೆಂಟ್ ಮಾಡ್ಕೊಂಡ್ರಿ ಈ ಸಲ ಅಂತ ತೋರ್ಸೋಕ್ಕಾಗಲ್ಲ ನಿಮ್ಗೆ. ಮನು ಮಾಡಿರೋ ಡಿಕಾಕ್ಷನ್ ಹಾಕ್ಕೊಂಡು ಮೇಲೆ, ಅಲ್ಲ, ಫಸ್ಟು ಸ್ವಲ್ಪ ಹಾಲು ಹಾಕಿ ಮೇಲೆ ಡಿಕಾಕ್ಷನ್ ಹಾಕೊಂಡೀನಿ ರೀ. ಚಹಾ ಒಂಥರ ಡಿಫ್ರೆಂಟಾಗಿ ಆತ್ರಿ ಇದು. ಕೆನೆ ಹಾಲು ಇತ್ತು ರೀ ಇದು, ಕೆನೆ ಬಂದೈತಿ. ಚಹಾ ಕುಡಿಯೋಣ ಈಗ. ಮಸ್ತ್ ಐತ್ರಿ ಚಹಾ. ನಾನು ಅನ್ಕೊಂಡಿದ್ದಿಲ್ಲ ಈ ಥರ ಆಗುತ್ತೆ ಅಂತೇಳಿ. ಮಸಾಲೆ ಟೀ ಆಗೈತಿ, ಮಸಾಲೆ ಟೀ ಮಸ್ತ್ ಐತ್ರಿ. ಕಲರ್ ನೋಡಿದ್ರೆ ಗೊತ್ತಾಯ್ತು ನಿಮ್ಗೆ. ಏನು ಗೊತ್ತ್ರಿ, ಅವನಿಗಂತೇಳಿ ಎಲ್ಲ ಏಲಕ್ಕಿ ಎಲ್ಲ ಹಾಕಿ ಮಾಡಿದ್ನಲ್ರಿ, ಅದ್ರದ್ದೆಲ್ಲ ಡಿಕಾಕ್ಷನ್ ಅದಕ್ಕೆ ಮಸ್ತ್ ಐತಿ. ಸೇಮ್ ಮಸಾಲೆ ಚೆನ್ನಾಗೈತೆ. ಏ ಕಂದ, ಮನು ಪುಟ್ಟ.
ನೋಡಿ ಫ್ರೆಂಡ್, ನಮ್ಮ ಮಮ್ಮಿಗೂ ಹೋಮ್ವರ್ಕ್ ಹಾಕೋದು ಹಾಕುತ್ತ ನಂಗೆ.
ಸ್ನೇಹಿತರೆ, ಈಗ 9:15 ಆಗಿತ್ತು ರೀ. ಯಜಮಾನ್ರು ಇನ್ನೇನು ಬರ್ತಾರ. ಮನ್ವಿತ ಈಗ ಹೋಮ್ವರ್ಕ್ ಏನು ಸ್ವಲ್ಪ ಬಿಟ್ಟಿದ್ದೆ, ಹಾಕೊಡತ್ತಿದ್ದೆ. ನಿಮ್ಮ ಜೊತೆಗೆ ಒಂದು ವಿಷಯ ಶೇರ್ ಮಾಡ್ಕೋಬೇಕಿತ್ತು ಸ್ನೇಹಿತರೆ. ಏನು ಗೊತ್ತು ರೀ, ನಮ್ಮದು ಮನೆ ಒಂದು 6 ತಿಂಗಳೊಳಗೆ ಮನೆ ಕಂಪ್ಲೀಟ್ ಆತಲ್ಲ ರೀ. 6 ತಿಂಗಳೊಳಗೆ ನಾವು ಪ್ರತಿಯೊಂದೂ ವಿಡಿಯೋ ಮಾಡೀವಿ, ಎಲ್ಲ ಮಾಡೀವಿ. ಏನೆಲ್ಲ ಯಾವ್ದ್ಯಾವ್ದು ಏನು ಟೋಟಲಿ ಎಲ್ಲ ಒಂದು ಹಂತ ಹಂತವಾಗಿ ಪ್ರತಿಯೊಂದು vlogs ಎಲ್ಲ ಅದಾವೆ ನಮ್ಮವು ಮನೆ ಆಗೋವರೆಗೂ ಅಂಥದ್ದು ಅವೆಲ್ಲ ನೋಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ನಮ್ಗೆ ಗೊತ್ತಿರೋರೆ ಏನು ಏನು ಮಾತು ಕೇಳಿ ಬರತ್ತೆ ಗೊತ್ತು ರೀ. ವಾಪಸ್ಸು ಅದು ಅಷ್ಟೆಲ್ಲ ಆಗಿ ತಿರ್ಗಾ ಮನೆ ಓಪ್ನಿಂಗಾಗಿ ಈ ಮನ್ಯಾಗ ಬಂದು ಇರಾಕತ್ತಿಂದ ಮೇಲೆ ಈಗ ಏನೋ ಜ್ಞಾನೋದಯ ಆಗೈತೆ ಅನ್ನೋರ್ಗತೆ ಇಷ್ಟು ದಿವ್ಸ ಬಿಟ್ಟು ಈಗ ಮಾತಾಡೋಕೆ ಬಂದಾರ. ಏ ಅದು ಏನು ಏನು ದೊಡ್ಡ ಬಂಗ್ಲೆ ಏನು, ದೊಡ್ಡ ಮನೆ ಏನು, ಮತ್ತು ಅದ್ರೊಳಗೆ ಅದೊಂದು ಹುಳು ಕುಡ್ಕೋದು ಅಂತಾರಲ್ಲ ರೀ, ನೀವು ಹೇಳ್ದಂಗೆ ಸಿಂಕ್ ಇಲ್ಲ ಅಂತೇಳಿ, ಅದು ಅದು ಇಲ್ಲ ಏನಿಲ್ಲ, ಅದು ಮನೆ ಮಾಡ್ಕೊಂಡಾರ.
ಅದೇನು ದೊಡ್ಡ ಏನು ಪಿಲ್ಲರ್ ಇಟ್ಟು ಡಬಲ್ ಡಬಲ್ ಎರಡು ಮೂರು ಫ್ಲೋರ್ ಹಾಕಿಸಿದಂಗೆ ಮನೆ ಹಾಕ್ಸೋರ್ಗತೆ ಪೋಸ್ ಕೊಡ್ತಾರೆ, ಹಂಗೆ ಹಿಂಗೆ ಅಂತೇಳಿ ಮಾತು ಕೇಳಾಕತ್ತೇವು. ಏನಾತ್ರಿ ಅದು ಮನೆ ಹಾಕಿಸೋರ್ಗೆ ಗೊತ್ತು, ಅದು ಸಣ್ಣದೋ ದೊಡ್ಡದೋ ಬಿಲ್ಡಿಂಗೋ ಇನ್ನೊಂದೋ ಗೊತ್ತಿಲ್ಲ. ಅದು ಹಾಕಿಸೋರ್ಗೆ ಗೊತ್ತಿರ್ತೈತಿ ಎಷ್ಟು ಕಷ್ಟ ಮನೆ ಮಾಡ್ಕೊಳ್ಳೋದು ಅಂತೇಳಿ. ಇವ್ರಿಗೇನು ಕುತ್ಕೊಂಡು ಮಾತಾಡೋರಿಗೆ ಏನು ಗೊತ್ತಿರುತ್ತೆ ರೀ? ಹಂಗೆ ಸುಮ್ಮನೆ ಒಂದೊಂದು ಏನಾದರೂ ಒಂದೊಂದು ವಿಷಯಕ್ಕೆ ಒಂದೊಂದು ಏನು ಕೊಂಕು ಹುಡ್ಕೋದು ಮಾತ್ರ ಗೊತ್ತಿರ್ತೈತಿ. ಅದು ಇಷ್ಟು ದಿನ ಬಿಟ್ಟು ಯಾವತ್ತೂ ಏನು ಹೇಳ್ದೋರವರು ಎಲ್ಲ ಮುಗಿದ್ಮೇಲೆ ಈಗ ಹೇಳಕ್ಕೆ ಬಂದಾರೆ ಒಬ್ಬೊಬ್ರು ಒಬ್ಬೊಬ್ರು, ಅದು ಹಂಗೆ ಆಗ್ಬೇಕಿತ್ತು, ಇದು ಹಿಂಗೆ ಆಗ್ಬೇಕಿತ್ತು ಅಂತೇಳಿ. ಆಮೇಲೆ ಅದು ಅಂದರೆ ಇನ್ನೊಂದು ಅದೇನೋ ಸಾಲ ಅದು ಇದು ಮಾಡ್ಕೊಂಡವು ಅದು ಮಾಡ್ಕೊಂಡವು ಅಂತೇಳಿ ಈ ಥರ ಕೆಟ್ಟದಾಗೆಲ್ಲ ಚೀಪಾಗಿ ಮಾತಾಡೋದು ಕೇಳಿ ನಾನು. ಅದಕ್ಕೆ ಹೇಳ್ತೀನಿ, ನಮ್ಮ ಸಾಲ ನಾವು ಸರಿ ಏನು ತೀರ್ಸ್ಕೊತೀವಿ, ನಾವು ದುಡಿತೀವಿ, ನಮ್ಗೆ ಅದು ಧೈರ್ಯ ಐತೆ ಅಂದೆಲ್ಲ ಮಾಡ್ಕೊಂಡೀವಿ. ಇವ್ರಿಗೇನು ತ್ರಾಸಾಗುತ್ತೆ ಏನೋ ಗೊತ್ತಿಲ್ಲ ರೀ. ನಮ್ಮ ಜೀವನ ನಾವು ನಮ್ಗೆ ಇಷ್ಟ ಬಂದಂಗೆ ಬದುಕೋಕೆ ಸತಿಗೆ ಇವರು ಹೆಂಗೋ ಬಿಡುವಲ್ರು. ಏನಾದರೂ ಒಂದು ಅಂತಲೇ ಇರ್ತಾರೆ, ಏನಾದರೂ ಒಂದು ಹುಡುಕ್ತಾನೆ ಇರ್ತಾರೆ. ಈ ಜನಕ್ಕೆ ಹೆಂಗಿದ್ರು ನಿಜವಾಗ್ಲೂ ಸಮಾಧಾನನೇ ಇರೋದಿಲ್ಲ. ಅದು ಕೇಳಿ ಭಾಳ ಇಂಥ ಮಾತೆಲ್ಲ ಕೇಳಿದಾಗ ಬೇಜಾರಾಗ್ಬಿಡ್ತೈತಿ. ಇವ್ರಿಗೇನು ತ್ರಾಸು ಕೊಟ್ಟಿವಿ ನಾವು, ಇವ್ರ ಹತ್ರ ಏನು ಕೇಳಕ್ಕೆ ಹೋಗಿವ, ಕೊಡಿರಿ ನಮ್ಗೆ ಸಾಲ ಆಗೈತಿ, ನಾವು ಮನೆ ಕಟ್ಟಿಸ್ಕೊಂಡೀವಿ ಅಂತ ಕೇಳಕ್ಕೆ ಹೋಗಿವಿ, ಏನಿಲ್ಲ, ನಮ್ಮ ಪಾಡಿಗೆ ನಾವು ಇದ್ರೂ ಮಾತಾಡೋದು ಮಾತ್ರ ಬಿಡೋದಿಲ್ಲ. ಆಮೇಲೆ ಸಜೆಷನ್ ಅಂತ ಏನು ನೀವೆಲ್ಲ ಕೊಟ್ರಲ್ರಿ ಪ್ರತಿ ವಿಡಿಯೋದಾಗೂ, ಇದನ್ನ ಹಂಗೆ ಮಾಡಿರಿ, ಅದನ್ನು ಹಿಂಗೆ ಮಾಡಿರಿ ಅಂತೇಳಿ, ಅದಕ್ಕೆ ಸಲಹೆಗಳು ಕೊಟ್ಟರು ಅಂತೇಳಿ ನಾವು ಅಂದ್ಕೋತೀವಿ ರೀ. ಅದು ಬಿಟ್ಟು ಅವಾಗೆಲ್ಲ ಇಲ್ಲ, ಎಲ್ಲ ಮುಗಿದು ಬಂದು ಈ ಮನೆ ಬಂದಮೇಲೆ ಈಗ ಚಾಲು ಆಗ್ಯಾವು, ಅದು ಹಂಗೆ ಆಗ್ಬೇಕಿತ್ತು, ಇದು ಹಿಂಗೆ ಆಗ್ಬೇಕಿತ್ತು ಅಂತೆಲ್ಲ ಮಾತಾಡಕತ್ತಾರ. ನಿಜವಾಗಿ ಕೇಳಿದಾಗ ಭಾಳ ಹೆಂಗಾಗುತ್ತೆ ಗೊತ್ತು ರೀ, ಭಾಳ ಬೇಸ್ರ ಆಗ್ಬಿಡ್ತೈತಿ. ಏನಪ್ಪ ಇವರು ನಮ್ಮ ಪಾಡಿಗೆ ನಮ್ಗೆ ಇರೋಕೆ ಸತಿ ಏನೆಲ್ಲ ಮಾತಾಡ್ತಾರಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಯಜಮಾನ್ರು ನಾನು ಇದನ್ನ ಮಾತಾಡಿದಾಗ ಅವ್ರಿಗೆ ಅನ್ನಕ್ಕೆ ಏನಾದರೂ ಒಂದು ಯಾವುದೋ ಸಿಗವಲ್ದಲ್ಲ ಅಂದಾಗ ಈ ಥರ ಏನಾದರೂ ಒಂದು ಹುಡುಕ್ತಾರೆ ಅವರು, ಅದ್ರೊಳಗನ ಏನು ಸಿಗುತ್ತೆ ಅನ್ನಕ್ಕೆ ಅಂತೇಳಿ ಅಂತಂದು ತಲೆ ಕೆಡ್ಸ್ಕೊಬೇಡ ಅಂತೇಳಿ ಹೇಳಿದರು. ಆಯಿತು ಸ್ನೇಹಿತರೆ, ಈಗ ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ತನ್ಮಯ ಅಲ್ಲೇ ಮಲ್ಕೊಂಡ, ಆಟ ಆಡಿ ಆಡಿ ಊಟನೂ ಮಾಡಿಸಿದ್ರಿ ಅವನ್ಗೆ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರೂ tata, bye bye, take care, thanks for watching. ನಮಸ್ಕಾರ.